ಒಂದು ಅತ್ಯಂತ ವಿಶೇಷವಾದ ರೂಮ್ ಬುಕ್ ಮಾಡಿದ್ದೀನಿ ನಾನು ನ್ಯೂಜಿಲೆಂಡಲ್ಲಿ, ತೇಯಾನೋ ಅನ್ನೋ ಒಂದು ಜಾಗದಲ್ಲಿ. ನೀವು ನೋಡ್ತಾ ಇರ್ಬೋದು, <laughs> ಇದೊಂದು ವ್ಯಾನ್ ಇದು. ಸೊ ಇಲ್ಲಿ ಒಂದು ಸೀಕ್ರೆಟ್ ಲಾಕಲ್ಲಿ ಕೀ ಇಟ್ಟಿರ್ತಾರೆ ಈ ಥರದ್ದು. ಅದ್ರ ಒಳಗಡೆ ಹೋದರೆ ಈ ವ್ಯಾನ್ ಒಳಗಡೆ ಏನೆಲ್ಲ ಇದೆ, ಇದೇ ನನ್ನ room for next one week. ಬನ್ನಿ ತೋರಿಸ್ತೀನಿ. ಸೊ ರೂಮ್ ಆನ್ ವೀಲ್ಸ್ ಹೇಗಿರುತ್ತೆ ಅನ್ನೋದನ್ನು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಸೊ ಇಲ್ಲಿ ಡೋರ್ ಕ್ಲೋಸ್ ಮಾಡ್ಕೊಂಡು ಬಂದರೆ ಒಳಗೆ ಒಂದು ಪುಟಾಣಿ ಲಿವಿಂಗ್ ಹಾಲ್ ಇದೆ, ಟಿ ವಿ, ಪುಟ್ ಪುಟ್ಟ ಮುದ್ದಾದ ಸೋಫಾಗಳು, ಆ್ಯಂಡ್ ಇದರಲ್ಲೇ ಒಂದಷ್ಟು ಚಿಕ್ಕ ಚಿಕ್ಕ ವಿಂಡೋಸ್ ಮಾಡಿದ್ದಾರೆ. <laughs> This is the little dining. And ಇಲ್ಲಿಂದ ವ್ಯೂ ನೋಡಿ. ಇಲ್ಲೆಲ್ಲ ಮನೆಗಳಿಗೆ ಕಾಂಪೌಂಡ್ ಆ ಥರದ್ದೇನೂ ಇಲ್ಲ, ತುಂಬ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಅಂತ ಇಲ್ಲಿ. The people are so good ಅಂತ ಅರ್ಥ ಅಲ್ಲಿಗೆ ಅಲ್ವಾ. ಆ್ಯಂಡ್ ಇಲ್ಲಿ ಅಂದರೆ ಅದೇ ಡೋರು, ಅಲ್ಲಿಂದ ಬರ್ತಾ ಇದ್ದ ಹಾಗೇನೆ ಪುಟ್ಟ ಕಿಚನ್ ಇದೆ. ಓಕೆ, ಸೊ ಇಲ್ಲಿ ನೋಡಿ ನನ್ನ ಸ್ಟೀಲ್ ಡಬ್ಬ ಮತ್ತು ನನ್ನ ಸ್ಟೂಡೆಂಟ್ಸ್ ಮಾಡಿಕೊಟ್ಟಿರೋ ಅವಲಕ್ಕಿ. <laughs> ವೆಜಿಟೇರಿಯನ್ಸ್ಗೆ ಅದೆಲ್ಲ ಬೇಕೇ ಬೇಕು ಟ್ರಾವೆಲ್ ಮಾಡ್ಬೇಕಾದ್ರೆ, ಈ ಥರದ್ದೆಲ್ಲ ಫಾಸ್ಟಾಗಿ ಮಾಡ್ಕೊಳ್ಳೋ ಅಡುಗೆ. ಆ್ಯಂಡ್ ಇದು ಸ್ಟೋವ್ ಇದು. ಆ್ಯಂಡ್ ಇಲ್ಲಿ ಪಕ್ಕದಲ್ಲಿ ಒಂದು ಪುಟಾಣಿ ರೆಫ್ರಿಜರೇಟರ್ ಇದೆ. ಓಕೆ, ಆ್ಯಂಡ್ ಇಲ್ಲಿ ಸ್ಟೋರ್ ಇದೆ. ಸೊ ಕಿಚನ್ಗೆ ಬೇಕಾಗೋ ಎಲ್ಲ ನೆಸೆಸರಿ ಐಟಮ್ಸ್ಗಳು, ಓಟ್ಸು, ಜಾಮು, ಬಟರು, ಅದು ಇದು ಎಲ್ಲ ಇಲ್ಲಿದೆ. ಆ್ಯಂಡ್ ಹೀಟರ್ ಇದೆ ಅಲ್ಲಲ್ಲೇ. And here comes the bedroom. Warm ಆಗಿದೆ ಹೀಟರ್ ಇರೋದ್ರಿಂದ, ಆಚೆ ತುಂಬ ಚಳಿ ಮಳೆ ಇದ್ರು, which is very good. ಮತ್ತು ಅಲ್ಲಿ ನೀವು ಗ್ಲಾಸ್ ಏನು ಕಂಪಾರ್ಟ್ಮೆಂಟ್ ನೋಡ್ತಾ ಇದ್ದೀರಾ, ಅದು ವಾರ್ಡ್ರೋಬ್. ಅದು ತುಂಬ ಜಾಗ ಇದೆ ಇನ್ಫ್ಯಾಕ್ಟ್ ಅಲ್ಲಿ. ಆ್ಯಂಡ್ ಇಲ್ಲೇ ಒಂದು ಪುಟಾಣಿ ಶವರಿಗೆ ಜಾಗ ಮಾಡಿದ್ದಾರೆ. ಈ ಕಡೆ ಬಾತ್ರೂಮ್, ಟಾಯ್ಲೆಟ್ ಇದೆ. ಆ್ಯಂಡ್ ಇಲ್ಲಿ ವಾಶ್ ಬೇಷನ್ ಇದೆ. ಸೊ ಒಂದು ವ್ಯಾನಲ್ಲೇ ಅಷ್ಟು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ನನ್ನ ಫೇವ್ರೆಟ್ ಸ್ಪಾಟ್ ಇದು. ಇಲ್ಲಿ ನೋಡಿ, ಇಲ್ಲಿ ಕೂತ್ರೆ ಈ ಕಡೆ ಎಲ್ಲ ಗಾರ್ಡನ್ ಕಾಣುತ್ತೆ, ಆ ಕಡೆ ಸನ್ರೈಸ್ ಆಗ್ತಾ ಇತ್ತು ಬೆಳಗ್ಗೆ. I really enjoyed the view. So ನಾನು ಕಲಿತ ಪಾಠ ಏನು ಅಂತಂದರೆ, ನಮ್ಮ ಜೀವನದಲ್ಲಿ ನಾವು ಏನೇ ಕಂಫರ್ಟ್ ಲಕ್ಸುರಿ ಅನುಭವಿಸಬಹುದು, ಬಟ್ ಈ ಥರದ ಅನುಭವಗಳು ಅಂದರೆ ತುಂಬ ಕಮ್ಮಿಯಲ್ಲೇ ತುಂಬ ಆನಂದವನ್ನು, ಖುಷಿಯನ್ನು, ಕಂಟೆಂಟ್ಮೆಂಟನ್ನು ಅನುಭವಿಸುವಂಥ ಅನುಭವಗಳನ್ನು ನಮ್ಮ ಆತ್ಮಕ್ಕೆ ಕೊಡಬೇಕು. ಒಂದು ವ್ಯಾನಲ್ಲೇ ಒಂದು ಒಂದು ವ್ಯಾನ್ ಜಾಗದಲ್ಲೇ ಒಂದು ಸಂಪೂರ್ಣ ಮನೆಯಷ್ಟು ಕಂಫರ್ಟ್ ತೊಗೊಳಕ್ಕೆ ನಮಗೆ ಸಾಧ್ಯ ಇದೆ. ಆದರೆ ನಾವು ಅಷ್ಟು ದೊಡ್ಡ ದೊಡ್ಡ ಸ್ಪೇಸ್ ಇದ್ದರೂ we become so fussy. In fact ನಾನು ಕ್ವೀನ್ಸ್ ಟೌನಿಂದ almost more than two and half almost three hours ಅಷ್ಟು ದೂರ ಡ್ರೈವ್ ಮಾಡ್ಕೊಂಡು ಬಂದಮೇಲೆ ತೇಯಾನಾವ್ ಅನ್ನುವಂಥ ಪುಟಾಣಿ ಟೌನ್. ಇಲ್ಲಿ ಟ್ಯಾಕ್ಸಿಗಳೇ ಇಲ್ಲ, ಯಾಕಂದರೆ ಅಷ್ಟು ಕಮ್ಮಿ ಪಾಪ್ಯುಲೇಷನ್ ಇಲ್ಲಿ. ಸೊ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾರೆ ಕಾರ್ ಇಲ್ಲ ಅಂದರೆ ಅವ್ರ ಹತ್ರ ಆ ಥರ. ಸೊ ಒಂದು ಪುಟಾಣಿ ಬ್ಯಾಕ್ ಪ್ಯಾಕಲ್ಲೇ ನನಗೆ ಒಂದು ವಾರಕ್ಕೆ ಬೇಕಾಗುವಷ್ಟು ಐಟಮ್ ತೊಗೊಂಡು ಬಂದೀನಿ. So we can sustain and live with very little, but attachment, ವಾಂಟಿಂಗು, ಇದನ್ನೆಲ್ಲ ಕಮ್ಮಿ ಮಾಡ್ಕೊಳ್ಳೋಕೆ ಈ ಥರದ ಅನುಭವಗಳು ತುಂಬ ಸಹಾಯ ಮಾಡುತ್ತೆ. ಏನಂತೀರಾ? ಎಸ್, ಇನ್ನೂ ಸಾಕಷ್ಟು ಎಕ್ಸ್ಪ್ಲೋರೇಷನ್ ಇದೆ ಈ ಜಾಗದಲ್ಲಿ. Wish me luck. Bye.